ಪ್ರಥಮಡು ಕೇನ್ಯದ ಮಲೆ ಅದೇ
ಆಜಿ ಮಾಗಣೆಗ್ ಒಂಜಿ ಗರಡಿ.
ಅದೇ ಅಂಚೆನೆ ಹಾಜಿ ಮಾಲ್ದನ ಗರಡಿ ಕಟ್ಟಾದ ಐಟ್ ಒಂಜಿ ಒಂದುಲ ಪ್ರಥಮ ನಲ್ಲೆ ಗರಡಿ ಬಂಡಲ ತಪ್ಪ ಒಂದದೇ ಅಪಗಾಂಡ ಇಂಚಿತ್ತನ ಗರಡಿ ಕಟ್ಟಾದ ಇನ್ನಿತ ದಿನ ಒಂಜಿ ರಾಜ ಹೊರಡ ಬಂತಿಗೆಡೆ ಬಾವ ಬದಿಗೆಡೆ ದೊಡ್ಡ ಗ್ರಾಮ ಅದೇ ಹೊರಡೆ ಬಂತಿಗೆಡೆ ಬಾವ ಬದಿಗೆಡೆ ಬತ್ತಿತ್ತಿನ ಗುರ್ತನ ದಿವೋಡ್ ಪಂಪಲಕ್ಕ ಈ ಸಾನ್ನಿಧ್ಯದ ಬರ ಬರಬಾಕಿ ಜಪಡಾಯರು ಕೊತ್ತಾಯರು ನಂದದೀಪ ಬೈಪಾಯರು ಕೊಡಿ ಕಟ್ಟಾಯರು ಕುಕ್ಕಾಯರು. ಈ ಕೆಂಪು ಗುಡ್ಡ ಕೆಮ್ಮಲತ ಮಲೆಟ್ ಸಾನ್ನಿಧ್ಯದ ಬರವಾದಿ ಪೂಜೆ ಪುರಸ್ಕಾರ ಬ್ರಹ್ಮಪೀಠ ಪೂಜೆ ಪುರಸ್ಕಾರ ತನ್ನ ಗಾಗೀತಿನ ಬೋಪಿತ್ತಿನ ಪೊರ್ತು ಎಂಕುಲು ಮೆಗ್ಗೆ ಪ್ರಜೆ ಹಾಸು ಪೊರ್ತಿನ ಪೊರ್ತು ಬ್ರಹ್ಮಬೀಜ ಪೂಜೆ ಪುರಸ್ಕಾರ ಕರ್ತದೆ ಬಾಕಿ ಪಾರ್ದು ತನ್ನ ಗಾಗೀತಿ ಬೋನ್ ಪೊರ್ತು ಎಂಕುಲು ಮೆಗ್ಗೆ ಬರೆ ಪೋಪು ಎಂಕಲ ಅಪ್ಪೆ ಪಂಡಿತನ ಪರಕೆ ಸಾಧನೆ ಪೋಡು ಪಂಪಿನಕ ಮೆಗ್ಗೆ ಬರೆ ಆಸೆ ಪ್ರಕಾರ ಬ್ರಹ್ಮ ಬೀಜ ಕೇಂದ್ರ ಎಂಕುಲು ಮೆಗ್ಗೆ ಪರೆ ಖಂಡಿತನರೆ. ಅಪಗಂಡ ಬ್ರಹ್ಮ ಬೀಜರನ್ನ ವಾಕ್ಯ ಬರ್ತದೆ. ಇನಿತ ಇನಿತ ಅಂಗಾರ ದಿನ ಪೂಜೆ ಪುರಸ್ಕಾರ ಕರೀತುಕೊಂಡು ನನ್ನ ಸಾನ್ನಿಧ್ಯದ ಬರಬಾಕಿ ಜಪಡೋಣ ನನೊಂಜಿ ಅಂಗಾರೆ ಬಲ್ಲೆ ಪಂಚಕ ಬ್ರಹ್ಮ ಬೀಜರ ಪಂಪಿತ್ತಿನ ಪೊರ್ತು ಅಪಗಂಡ ಎಂಕಲ್ ಎಂಕುಲು ಮೆಗ್ಗೆ ಪರೆ ದುಂಬು ದೀತಿನ ಹೆಜ್ಜೆನ ಪಿರದೀತಿನ ಕುಲು ಎಂಕುಲು ಮೆಗ್ಗೆ ಬರೆಯತ್ತು. ಅಪಗಾಂಡ ಎಂಕಲ ಕುಲದೇವೇರು ಸಾನ್ನಿಧ್ಯದ ಎಂಕಲೆ ಪುಂಡಿ ಬನ್ನಡು ಆ ಓಡ ಪನ್ಪಿಲಕ್ಕ ಮೆಗ್ಗೆ ಪರ ಹಸ್ತಕಟ್ಟಿನ ಕಿರುವಲ ಪಸಂದು ಎಂಕಲ ಕುಲದೇವರ ಅಂಡ ದೃಷ್ಟಿಗೆ ತೋಜುಡು ಎಂಕಲ ಕಿವಿಟ್ಟು ಪಾತೋಡ್ ಪನ್ಪಿನ ಆಸೆ ಪ್ರಕಾರ ಕುಲದೇವೇರು ಎಂಕಲ ದೃಷ್ಟಿಗೆ ತೋಜಿ ಬತ್ತಿನ ಕಿವಿಟ್ಟು ವಾರ್ತೆ ಅಪಗಂಡ ಇಂಚಿತ್ತಿನ ಪುಣ್ಯದ ಭೂಮಿಡು ಎಂಕಲ ಮೆಗ್ಗೆ ಬರಣ ಹಸ್ತ ಕಟ್ಟಿತನ ಕಿರುವಾಳು ಜೀವನನೇ ಅಪಹರಣ ಮಲ್ತೊಂದ ಕೊಟ್ಟು ದೇವೇರು ರೊಂಬು ತಂಬಡ ಚಟ್ಮಂತ ಬಿಡಿ ಸೋಜಿದ ಅಪ್ಪಗಂಡ ಬ್ರಹ್ಮ ಬೀಜ ಸಾನ್ನಿಧ್ಯ ಬರ್ತದೆ ಹದಾಂಡ ಮಗ ಅಂತ ಗೊತ್ತು ಕಂಡು ಕಟ್ಟಿನಾರೆ ಇಂಕಲ್ಲ ಗಂಡ ಎಲ್ಲಿರತ್ತೆ ಹೆಣ್ಮಕ್ಳು ಅಪಗಾಂಡ ಇನ್ನಿತ ದಿನಟು ಬ್ರಹ್ಮೆರ ವಾಲಗ ಬಲ್ಲಾಳರ ವಾಲಗ ರಾಜಬಾರಿ ಬಂತಿತ್ತಿನ ವಾಲಗ ತಾಯ್ಲಕ್ಕಂಡು ನನಂಜು ವಾಲಗು ಅಭಯ ಗುರುವರ ಬರಡಿ ಗೊತ್ತಿನಾರೆ ಕಂಡಿ ಗೊತ್ತಿನಾರೆ. ಕುತ್ತಾರ ಅರಮನೆ ಪೋಪಿನ ಕೊಟ್ಟದು ಸೂರ್ಯನ ಎಂಕಲೆ ಮೈಂದ ಪೂಜಾರಿ ಬೊಲ್ಪುದ ಪನ್ನೀರಿಗೆ ಎಪ್ಪುನ ಕೊಟ್ಟು ಪ್ರಗಂಡ ಎಂಕಲು ಮೆಗ್ಗೆ ಬೇರೆ ಪೋಪಿನ ಕೊಟ್ಟದು ಈ ಅರಸ್ತನ ಮಾಡ ಮೈಂದ ಪೂಜಾರಿಡ ಬಂದ ಎಂಕಲು ಗೊತ್ತಿನಾರೆ.
ಹ್ಮ್.
ಈ ಅರಸು ನಡೆಯಬಹುದು ಗರಡಿ ಕಟ್ಟವಾಡು ಪನ್ಪಿನಕ್ಕ ಮೆಗ್ಗೆ ಬರೆ ಇಂಚಿತ್ತಿನದು ದಾಸರ ಬೈದಕ್ಕೆ ಪಂಡ್ಲೆ ಪ್ರಕಾರ ಆ ಗಾತೆ ಪೋದು ಉತ್ತರ ಅರಮನೆ ಪನ್ಪಿನ ಪೊರ್ತುಡು ಅಪಗಂಡ ಇಂಚಿತ್ತ ನಂಜಿನ ಗರಡಿ ಆಡ ಅಗಲೇ ಈ ಮಣ್ಣುಡ ದಾದ ಕಲನೆಲ ಪಂಚಿತ್ತಿನ ಪೊರ್ತಿ ಅಪಗಂಡ ಇಂದೇ ಕಾಲ ಆಟಿ ಬರ ತಿಂಗಳದು ಮೆಗ್ಗೆ ಪರೆ ಬೈದಿನ ಕಾಸಿನ ಬಿಡೆ ಅಪಗಂಡ ಕಲೆ ನೀಲ ತೋಜಾದ ಏಳು ಕೊಪ್ಪರ್ಗೆಡೆ ಎಣ್ಣೆ ತೀದು ಏಳು ದಿನ ಎಣ್ಣೆಲಿ ವೆಚ್ಚ ಮಲ್ಪೋದು ಮೈಂದ ಪೂಜಾರ ಎಂಕುಲು ಮೆಗ್ಗೆ ಪರೆ ಕುಂಟಾಲ್ ಧೈರ್ಯ ಎಂಕಲ್ನ ನಾನು ಗಂಧ ಪ್ರಸಾದ ಕೊರ್ದು ಈ ಜಪ್ಪೋಡು ಪನ್ಪಿಣಕ ಪ್ರಕಾರ ಮೈಂದ ಪೂಜಾರಿ ಕನ್ನಡ ಒಂದು ಪನ್ಪಿನ ಭಕ್ತ ಪ್ರಕಾರ ಎಂಕಲ ಮೆಗ್ಗೆ ಬರೋದು. ಅಪಗಂಡ ಎಂಕುಲು ಗಂಧ ಪ್ರಸಾದ ಹೋದು ತಿನ್ನ ತನ್ನ ಕಿಂಕಲ ಬಿರಿಯಲು ಪಾಡ್ಲ ನಿಕ್ಕು ಬೆಚ್ಚ ಗೊತ್ತಾಪುಜಿ. ಅಪಗಂಡ ಆದಾತೆ ಹೊರಬೋದು ಇದು ಬರ್ಬೋದು ಮುಸ್ತಾರ ಬರ್ತದೆ ನಿಗಲೆ ಗೋಚರ ಇತ್ತ ಪನ್ನಡೈನ ಅದೇ ಅಪಗಂಡ ತನ್ನ ದೊಡ್ಡನ್ನು ಗೊತ್ತುನ ಪಡ್ತುಡು ಒಂಜಿ ರಾಜಗು ಊರ್ದು ಅರಸುನ ಪಾದಗುಲ ಪೂರ್ದು ಬೆಚ್ಚ ಕೊಕ್ಕೆ ಬರ್ಪಿನ ಪೊರ್ತು ಅಪಗಾನ ಇಂಚಿತ್ತಿನ ಹೋಯ್ನ ಸತ್ಯ ಮಾಮಲ್ಲ ಸತ್ಯ ಅಪಗಂಡ ಆಗಲೇ ಆಸೆ ಪ್ರಕಾರ ಗಡಿಗಟ್ಲೆ ಪನ್ಪಿನ ಪ್ರಕಾರ ಪ್ರಥಮಡು ಕೇಂದ್ರದ ಮಲೆ ಅದೇ
ಅದು ಮಾಗಣೆ ಒಂಜಿ ಗರಡಿ.
ಅದೇ ಅಂಚೆನೆ ಹಾಜಿ ಮಾಲ್ಜನ ಇಡು ಗರಡಿ ಕಟ್ಟಾದ ಐಟು ಒಂಜಿ ಒಂದುಲ ಪ್ರಥಮ ನಲ್ಲೆ ಗರಡಿ ಬಂಡಲ ತಪ್ಪ ಅದೇ ಅಪಗಂಡ ಇಂಚಿತ್ತಿನ ಗರಡಿ ಕಟ್ಟಾದ ಏನಿದ್ದ ದಿನ ಒಂಜಿ ರಾಜ ಹೊರಡ ಬಂತಿಗೆಡೆ ಬಾವಬೋದಿಗೆಡೆ ದೊಡ್ಡ ಗ್ರಾಮ ಅದೇ ಹೊರಡೆ ಬಂತಿಗೆಡೆ ಬಾವಬೋದಿಗೆಡೆ ಬತ್ತಿತ್ತಿನ ಗುರ್ತುನ ದಿವೋಡ್ ಪಂಟ್ಲೆಕ್ಕ ಈ ಸಾನ್ನಿಧ್ಯದ ಬರವಾಕಿ ಜಬಡಾಯರು ಕೊತ್ತಾಯರು ನಂದದೀಪ ವೈಪಾಯರು ಕೊಡಿ ಕಟ್ಟಾರ ಕುಕ್ಕಾರು ಸಾನ್ನಿಧ್ಯದ ಬ್ರಹ್ಮದೇವರಿಗೆ ಮಲ್ಲಿಗೆದ ಪೂಟು.
ಹ್ಮ್.
ಆಸೆ ಬರ್ತಾನೆ ಅವೆನ್ ಪೊರ್ಲು ಮಲ್ತೊಂದು ಬತ್ತನ ಇರ್ನ ಹಸ್ತಕೈಟ್ ವಾದಲ ಬಾಧೆದಂತೆ ಮಲ್ಪುನ ಖರ್ಚುನ ನ್ಯೂನತೆ ದುಂಬುದಿನ ಎಡ್ಡೆ ಬಿರುದೇರ್ಪುಡು ಎಂಕುಲ್ಲ ಆ ಧರ್ಮ ಜಾಂದೆಲ್ಲ ಇರ್ನ ಸೇವಾ ಶಕ್ತಿ ಇಲ್ಲ ಇರ್ನ ಹಸ್ತಕೈಟ್ ಪೊರ್ಲುದ ಬೇಲೆನ್ ಖಂಡಿತ ಮಲ್ತೊಂದು ಬರ್ಪ ಒಂದು ಖಂಡಿತ ಬರಲೇ ಇಲ್ಲ.